ಸ್ನೇಹಿತರೆ ನಮಸ್ಕಾರ. ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಜನರ ಮನಸ್ಸು ಗೆದ್ದ ಇವರು ಅದ್ಭುತ ಭಕ್ತಿ ಗೀತೆಗಳನ್ನು ಹಾಡ್ತಿದ್ರು. ಆದರೆ ನವೆಂಬರ್ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆದಂತ ಬಿಹಾರ್ ವಿಧಾನಸಭೆಯ ಚುನಾವಣೆಯ ರಿಸಲ್ಟ್ ದಿನ ಎಲ್ಲರೂ ಕಣ್ಣು ಗರ್ಭದ ಆಳ ಕ್ಷೇತ್ರ ಮೇಲೆ ಬಿತ್ತು. ಅಲ್ಲಿ ಕೇವಲ ಇಪ್ಪತ್ತೈದು ವಯಸ್ಸಿನ ಯುವತಿ Maithili Thakur ಅವರು ಒಬ್ಬ ಹಿರಿಯ ಘಟಾನುಘಟಿ ಹಿರಿಯ ರಾಜಕಾರಣಿಯನ್ನು ಸೋಲಿಸಿ ಇತಿಹಾಸವನ್ನು ಸೃಷ್ಟಿಸಿದ್ದಾರೆ. ಹೌದು, ಈ ಮೂಲಕ Maithili Thakur ಅವರು ಬಿಹಾರ ಇತಿಹಾಸದಲ್ಲಿ ಅತಿ ಚಿಕ್ಕ ವಯಸ್ಸಿನಲ್ಲೇ ಎಂ ಎಲ್ ಎ ಆಗಿದ್ದಾರೆ. ಅಷ್ಟೇ ಅಲ್ಲ, ಇಡೀ ಭಾರತದ ಇತಿಹಾಸದಲ್ಲಿ ಅತಿ ಕಿರಿಯ ಎಂ ಎಲ್ ಎ ಆಗಿ ಹಳೆಯ ರೆಕಾರ್ಡ್ಗಳನ್ನು ಮುರಿದಿದ್ದಾರೆ. ಒಬ್ಬಳು ಗಾಯಕಿಯಾಗಿ ಡಿಜಿಟಲ್ ಸ್ಟಾರ್ ಆಗಿ ಇದ್ದಕ್ಕಿದ್ದಂತೆಯೇ ರಾಜಕಾರಣಕ್ಕೆ ಬರೋದಕ್ಕೆ ಕಾರಣವೇನು? ಚುನಾವಣೆಯಲ್ಲಿ ಇತಿಹಾಸವನ್ನು ಸೃಷ್ಟಿ ಮಾಡಿದ್ದಾದರೂ ಹೇಗೆ? ಇದು ಎರಡು ಮೈಥಿಲಿಗಳ ಕಥೆಯಾಗಿದೆ. ಒಬ್ಬಳು ಕಲಾವಿದೆ, ಇನ್ನೊಬ್ಬಳು ರಾಜಕಾರಣಿ. ಈ ಸಂಗೀತದ ಪಯಣ ವಿಧಾನಸಭಾ ಮೆಟ್ಟಿಲನ್ನು ತಲುಪಿದ್ದಾದರೂ ಹೇಗೆ? ಸೊ ಈ ಒಂದು ವಿಡಿಯೋದಲ್ಲಿ ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಹಾಗೆ ಮೊದಲನೇ ಸಲ ಚಾನಲ್ಗೆ ಭೇಟಿ ನೀಡಿದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಜುಲೈ ಇಪ್ಪತ್ತೈದು ಎರಡ್ ಸಾವಿರನೇ ಇಸ್ವಿಯಲ್ಲಿ ಬಿಹಾರದ ಮಧುಬನಿ ಜಿಲ್ಲೆಯ ಬಿಬಿ ಪಂಡಿ ಎಂಬ ಒಂದು ಪುಟ್ಟ ಗ್ರಾಮದಲ್ಲಿ ಈ ಮೈಥಿಲಿ ಜನಿಸ್ತಾರೆ. ತಂದೆ ರಮೇಶ್ ಠಾಕೂರ್, ತಾಯಿ ಭಾರತಿ ಠಾಕೂರ್. ತಂದೆ ಒಬ್ಬ ಸಂಗೀತಗಾರರಾಗಿರ್ತಾರೆ. ಮೈಥಿಲಿಗೆ ಈ ಹೆಸರು ಇಡಲು ಕಾರಣ ಸೀತೆಯ ಇನ್ನೊಂದು ಹೆಸರು ಮೈಥಿಲಿ ಅಂತ ಹೇಳಲಾಗತ್ತೆ. ಹಾಗಾಗಿ ಮೈಥಿಲಿ ಅಂತ ಹೆಸರನ್ನು ಇವರಿಗೆ ಇಡಲಾಗಿದೆ. ಮತ್ತು ಇವರು ನಾಲ್ಕನೇ ವಯಸ್ಸಿಗೆ ಸಂಗೀತದ ಕಲೆಯನ್ನು ಶುರು ಮಾಡಲಾಗುತ್ತೆ. ಮೈಥಿಲಿ ಅವರು ಹಾರ್ಮೋನಿಯಂ ಮತ್ತು ತಬಲ ಎಲ್ಲದರಲ್ಲೂ ಪರಿಣಿತಿಯನ್ನು ಗಳಿಸಿದ್ದಾರೆ. ಇವರ ಜೊತೆ ಸೇರಿದವರು ಇಬ್ಬರು ತಮ್ಮಂದಿರು. ಒಬ್ಬರು ರಿಷಬ್ ಠಾಕೂರ್ ತಬಲ ವಾದಕರು, ಮತ್ತೊಬ್ಬರು ಆಯೋಚಿ ಠಾಕೂರ್, ಇವರು ಹಾಡುಗಳನ್ನು ಹೇಳ್ತಾರೆ. ಈ ಮೂವರು ಗುಂಪು ಬರೀ ಒಂದೇ ಒಂದು ಕುಟುಂಬವಾಗಿರಲಿಲ್ಲ, ಒಂದು ಸಂಪೂರ್ಣ ಮ್ಯೂಸಿಕಲ್ ಯೂನಿಟ್ ಆಗಿತ್ತು. ಆದರೆ ತಂದೆ ರಮೇಶ್ ಠಾಕೂರ್ಗೆ ಒಂದು ವಿಷಯ ಸ್ಪಷ್ಟವಾಗಿ ಗೊತ್ತಿತ್ತು, ತನ್ನ ಮಗಳ ಪ್ರತಿಭೆ ಈ ಸಣ್ಣ ಊರಿಗೆ ಸೀಮಿತವಾಗಿರಬಾರದು ಅಂತ. ಇದಕ್ಕಾಗಿ ಅವರು ಒಂದು ರಿಸ್ಕ್ ಅನ್ನು ತೆಗೆದುಕೊಳ್ತಾರೆ. ತನ್ನ ಸ್ವಂತ ಕೆರಿಯರ್ ಅನ್ನು ಪಣಕ್ಕಿಟ್ಟು ಇಡೀ ಕುಟುಂಬವನ್ನು ರಾಷ್ಟ್ರದ ರಾಜಧಾನಿಯಾದಂಥ ದೆಹಲಿಗೆ ಶಿಫ್ಟ್ ಆಗ್ತಾರೆ. ದೆಹಲಿಯ ಜೀವನ ಅಂದುಕೊಂಡಷ್ಟು ಸುಲಭವಾಗಿರಲಿಲ್ಲ ಇವರಿಗೆ. ತುಂಬಾನೇ ಹೋರಾಟದ ದಿನಗಳು ಶುರುವಾಗುತ್ತೆ. ಒಂದು ಇಂಟರ್ವ್ಯೂನಲ್ಲಿ ಅವರ ತಾಯಿ ಹೇಳಿದ ಪ್ರಕಾರ ದೆಹಲಿಗೆ ಬಂದ ಹೊಸದರಲ್ಲಿ ಇವರು ಹದಿನೇಳು ಮಣಿಗಳನ್ನು ಬದಲಾಯಿಸಿದ್ದಾರೆ ಅಂತ ಹೇಳಲಾಗ್ತಿದೆ. ಯಾಕೆ ಅಂದ್ರೆ ಇವರು ಸಂಗೀತದ ಅಭ್ಯಾಸದ ಶಬ್ದ ಪಕ್ಕದ ಮನೆಯವರಿಗೆ ಡಿಸ್ಟರ್ಬ್ ಆಗುವುದರಿಂದ ಸಂಗೀತಕ್ಕಾಗಿ ಇಡೀ ಕುಟುಂಬವೇ ಇಷ್ಟೊಂದು ಕಷ್ಟ ಪಡಬೇಕಾಯಿತು. ತಂದೆ ಚಿಕ್ಕ ಪುಟ್ಟ ಸ್ಕೂಲ್ಗಳಿಗೆ ಸಂಗೀತ ಹೇಳಿಕೊಟ್ಟು ಟ್ಯೂಷನ್ಗಳನ್ನು ಮಾಡಿ ಸಂಸಾರ ನಡೆಸ್ತಾ ಇದ್ರು. ಮೈಥಿಲಿ ಟಿವಿ ಮತ್ತು ರಿಯಾಲಿಟಿ ಶೋಗಳ ಕಡೆ ಮುಖ ಮಾಡಿದ್ರು. ಎರಡ್ ಸಾವಿರದ ಹನ್ನೊಂದರಲ್ಲಿ ಸರಿಗಮಪ ಲಿಟಲ್ ಚಾಂಪ್ಸ್, ಎರಡ್ ಸಾವಿರದ ಹದಿನೈದರಲ್ಲಿ ಇಂಡಿಯನ್ ಐಡಲ್ ಜೂನಿಯರ್ ಇವುಗಳಲ್ಲಿ ಇವರು ಪ್ರದರ್ಶಿಸಿದ್ರು. ಆದ್ರೆ ಪದೇ ಪದೇ ರಿಸೈನ್ ಮತ್ತು ನಿರಾಸೆ ಉಂಟಾಗಿತ್ತು. ಎರಡ್ ಸಾವಿರದ ಹದಿನೇಳರಲ್ಲಿ ಒಂದು ದೊಡ್ಡ ಬ್ರೇಕ್ ಇವರಿಗೆ ಸಿಗುತ್ತೆ. ರೈಸಿಂಗ್ ಸ್ಟಾರ್ ರಿಯಾಲಿಟಿ ಶೋನಲ್ಲಿ ಇವರು ಲೈವ್ ವೋಟಿಂಗ್ ಶೋ ಇರುತ್ತೆ. ಅಂದ್ರೆ ಜನಗಳ ವೋಟ್ ಮಾಡಿ ಗೆಲ್ಲಿಸಬೇಕಾಗಿತ್ತು. ಇಲ್ಲಿ ಮೈಥಿಲಿ ಹಾಡಿದಂತ ಓಂ ನಮಃ ಶಿವಾಯ ಹಾಡು ಇಡೀ ದೇಶವನ್ನು ಆಕರ್ಷಿಸುತ್ತದೆ. ತಮ್ಮ ಅದ್ಭುತ ಗಾಯನದಿಂದ ಫೈನಲ್ ಅನ್ನು ಕೂಡ ಇವರು ತಲುಪ್ತಾರೆ. ಆದ್ರೆ ಫೈನಲ್ ನಲ್ಲಿ Maithili Thakur ಅವರು ಸೋಲ್ತಾರೆ. ಜಸ್ಟ್ ಎರಡು ವೋಟ್ಗಳಿಂದ ಸೋಲ್ತಾರೆ. ಇದು ದೊಡ್ಡ ನಿರಾಶೆಯ ಕ್ಷಣ. ಆದ್ರೆ ಈ ಸೋಲೆ ಮೈಥಿಲಿಗೆ ಅತಿ ದೊಡ್ಡ ಜೀವನದ ಗುಣಾದಿಯಾಗಿದೆ.
ಹೇಗೆಂದ್ರೆ ರನ್ನರ್ ಅಪ್ ಆಗಿರುವಂತ ಕಾರಣದಿಂದಾಗಿ ಯಾವುದೇ ದೊಡ್ಡ ಕಂಪನಿಯ ಜೊತೆ ಕಾಂಟ್ರಾಕ್ಟಿಗೆ ಸಹಿ ಹಾಕಬೇಕಾಗಿರಲಿಲ್ಲ. ಫ್ರೀ ಡೇಸ್ ಆಗಿತ್ತು. ಅವರಿಗೆ ಸಿಕ್ಕಾಪಟ್ಟೆ ಜನದ ಸಹಾನುಭೂತಿಯೂ ಸಿಕ್ಕಿತ್ತು. ಅಸಲಿ ಆಟ ಶುರುವಾಗಿದ್ದೇ ಇಲ್ಲಿಂದ. ಮೈಥಿಲಿಯ ತಂದೆ ಒಂದು ಪ್ಲಾನ್ ಮಾಡ್ತಾರೆ. ಬಾಲಿವುಡ್ ಅವಕಾಶಗಳಿಗೆ ಕಾಯುವುದು ಬೇಡ ಅಂತ ನೇರವಾಗಿ ಜನರ ಬಳಿನೇ ಹೋಗೋಣ ಅಂತ ತಮ್ಮ ಮನೆಯ ಲಿವಿಂಗ್ ರೂಮ್ ಅನ್ನೇ ಸ್ಟುಡಿಯೋ ಆಗಿ ಕನ್ವರ್ಟ್ ಮಾಡ್ತಾರೆ. ಯೂಟ್ಯೂಬ್ ಮತ್ತು ಫೇಸ್ಬುಕ್ ಅನ್ನು ತಮ್ಮ ವೇದಿಕೆಯಾಗಿ ಆಯ್ಕೆ ಮಾಡಿಕೊಳ್ತಾರೆ. ಮೈಥಿಲಿ ಹಾಡಿದ್ರೆ ರಿಷಬ್ ತಬಲಾ ಬಾರಿಸ್ತಾ ಇದ್ರು, ಆಯಾಚಿ ಅವರು ತಾಳ ಹಾಕ್ತಾ ಇದ್ರು. ಈ ಮೂವರ ಜಗಲ್ಬಂದಿ ಶುರುವಾಗಿದ್ದೆ ಇಲ್ಲಿಂದ. ಜಾನಪದ ಗೀತೆಗಳು, ಭಕ್ತಿ ಗೀತೆಗಳು, ರಾಮಚರಿತ ಮಾನಸ, ಹೀಗೆ ಇವರು ಹಾಡಿದ ಎಲ್ಲಾ ವಿಡಿಯೋಗಳು ಕೂಡ ವೈರಲ್ ಆಗ್ತಾ ಇದ್ವು. ಬಾಲಿವುಡ್ನ ದೊಡ್ಡ ದೊಡ್ಡ ಆಫೀಸ್ಗಳಿಂದ ಕರೆ ಬಂದ್ರು ಕೂಡ ಮೈಥಿಲಿ ಆ ದಾರಿಯನ್ನು ತುಳಿಲೇ ಇಲ್ಲ. ಇವರು ತಮ್ಮ ಸಾಂಪ್ರದಾಯಿಕ ಮತ್ತು ಪವಿತ್ರ ವಿಭಜನೆ ಯೋಜನೆ ಗಟ್ಟಿಯಾಗಿ ಉಳಿಸಿಕೊಂಡ್ರು. ಇದೇ ಅವರ ಅತಿ ದೊಡ್ಡ ಬ್ರ್ಯಾಂಡ್ ಆಗ್ತಾ ಹೋಯಿತು. ಕೋಟ್ಯಾಂತರ ಫಾಲೋವರ್ಸ್, ಕೋಟ್ಯಾಂತರ ವ್ಯೂಸ್, ಇದರಿಂದ ಅವರಿಗೆ ದುಡ್ಡಿನ ಹೊಳೆನೇ ಸುರಿಯುತ್ತಂತ ಹೇಳಲಾಗ್ತಾ ಇದೆ. ಸೊ Maithili Thakur ಅವರ ಆಸ್ತಿ ಮತ್ತು ಆದಾಯ ಎಷ್ಟು ಗೊತ್ತಾ? ಎರಡ್ ಸಾವಿರದ ಇಪ್ಪತ್ತೈದರ ಚುನಾವಣೆಗೆ ನಿಂತಾಗ ಸಲ್ಲಿಸಿದ ಅಪ್ಡೇಟ್ನ ಪ್ರಕಾರ ಮೂರು ಕೋಟಿ ಎಂಬತ್ತೆರಡು ಲಕ್ಷ ರೂಪಾಯಿ ಆಗಿದೆ. ಕಳೆದ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕರಲ್ಲಿ ಅವರ ಆದಾಯ ಇಪ್ಪತ್ತೆಂಟು ಲಕ್ಷ ಅರವತ್ತೇಳು ಸಾವಿರ ರೂಪಾಯಿ ಇತ್ತು. ಸ್ನೇಹಿತರೆ, ಇದು ಅವರ ಕುಟುಂಬದ ಶಿಸ್ತು ಮತ್ತು ಕಷ್ಟಪಟ್ಟ ದುಡಿದ ಹಣಕ್ಕೆ ಇರುವ ಬೆಲೆಯನ್ನು ತೋರಿಸುತ್ತದೆ. ಅವರ ಹೂಡಿಕೆ ಕೂಡ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ. ಮೈಥಿಲಿ ಅವರ ಹೂಡಿಕೆ ದೆಹಲಿಯಲ್ಲಿ ಒನ್ ಪಾಯಿಂಟ್ ಫೈವ್ ಕ್ರೋರ್ದ ಒಂದು ಫ್ಲಾಟ್ ಇದೆ ಮತ್ತು ಐವತ್ತೆರಡು ಲಕ್ಷದ ಚಿನ್ನವಿದೆ ಮತ್ತು one point three crore rupees ಕುರಿ ಫಾರ್ಮ್ ಇದೆ. ಸೊ ಡಿಜಿಟಲ್ ಸಾಮ್ರಾಜ್ಯ ಅವರನ್ನು ಕೋಟ್ಯಾಧಿಪತಿಯನ್ನಾಗಿ ಮಾಡಿದೆ. ಆದರೆ ತೆರೆಮರೆಯಲ್ಲಿ ಒಂದು ಬೇರೆ ಪ್ಲಾನೇ ನಡೆದಿತ್ತು. ಹೌದು, ಮೈಥಿಲಿ ಅವರು ರಾಜಕೀಯಕ್ಕೆ ಎಂಟ್ರಿ ಇದ್ದಕ್ಕಿದ್ದಂತೆ ಆಗಿದ್ದಲ್ಲ ಸ್ನೇಹಿತರೆ, ಇದು ಐದು ವರ್ಷಗಳ ಕಾಲ ನಡೆದಂತ ವ್ಯವಸ್ಥಿತ ತಯಾರಿಯಾಗಿದೆ. ಅವರ ಪ್ರಶಸ್ತಿ ಲಿಸ್ಟ್ಗಳನ್ನು ನೋಡಿದ್ರೆ ನಿಮಗೆ ಅರ್ಥವಾಗುತ್ತದೆ. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆ ಆಯೋಗ ಮೈಥಿಲಿಗೆ ಮತ್ತು ಅವರ ಸಹೋದರರ ತವರು ಜಿಲ್ಲೆಯಾದಂಥ ಮಧುಬನಿಗೆ ಬ್ರ್ಯಾಂಡ್ ಅಂಬಾಸಿಡರ್ನಾಗಿ ನೇಮಿಸಲಾಗುತ್ತದೆ. ಇನ್ನು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಸಂಗೀತ ನಾಟಕ ಅಕಾಡೆಮಿಯಿಂದ ಉಸ್ತಾದ್ ಬಿಸ್ಮಿಲ್ಲಾ ಖಾನ್ ಪುರಸ್ಕಾರ ಕೂಡ ಲಭಿಸಿದೆ. ಇನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಚುನಾವಣಾ ಆಯೋಗ ಅವರನ್ನು ಇಡೀ ಬಿಹಾರ್ ರಾಜ್ಯದ ಸ್ಟೇಟ್ ಐಕಾನ್ ಆಗಿ ಮಾಡುತ್ತದೆ. ಇನ್ನು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅತಿ ದೊಡ್ಡ ತಿರುವು ಪ್ರಧಾನಿ ನರೇಂದ್ರ ಮೋದಿ ಅವರು ಮೈಥಿಲಿಗೆ ವರ್ಷದ ಸಾಂಸ್ಕೃತಿಕ ರಾಯಭಾರಿಯ ಪ್ರಶಸ್ತಿಯನ್ನು ನೀಡಿದ್ದಾರೆ. ಇದೇ ನೋಡಿ, ಇದು ರಾಜಕಾರಣಿ ಅಧಿಕೃತ ಲಾಂಚ್ಗೆ ಕಾರಣವಾಗಿದ್ದು. ಒಬ್ಬ ಡಿಜಿಟಲ್ ಸ್ಟಾರ್ಗೆ ದೇಶದ ಪ್ರಧಾನಿ ಪ್ರಶಸ್ತಿ ಕೊಟ್ಟು ಪ್ರದರ್ಶಿಸಿದಾಗ ಅವರು ಮುಂದಿನ ದಾರಿ. ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ Maithili Thakur ಅವರು ಅಧಿಕೃತವಾಗಿ ಬಿಜೆಪಿಗೆ ಸೇರುತ್ತಾರೆ. ಅಕ್ಟೋಬರ್ನಲ್ಲಿ ಪಕ್ಷದ ದರ್ಭಂಗ ಜಿಲ್ಲೆಯ ಅಲಿನಗರ್ ಕ್ಷೇತ್ರಕ್ಕೆ ಅಭ್ಯರ್ಥಿ ಅಂತ ಘೋಷಿಸಲಾಗುತ್ತದೆ. ನವೆಂಬರ್ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಫಲಿತಾಂಶ ಬಂದಿದೆ. Maithili Thakur ಅವರು ತಮ್ಮ ಪ್ರತಿಸ್ಪರ್ಧಿಯಾದಂಥ ವಿನೋದ್ ಮಿಶ್ರಾ ಅವರನ್ನು ಹನ್ನೊಂದು ಸಾವಿರದ ಏಳ್ನೂರ ಮೂವತ್ತು ಮತಗಳ ಆಂತರಿಕದಿಂದ ಭರ್ಜರಿ ಜಯವನ್ನು ಸಾಧಿಸಿದ್ದಾರೆ. Maithili Thakur ಅವರ ಈ ಸಕ್ಸಸ್ಫುಲ್ ಸ್ಟೋರಿ ನಿಮಗೆ ಹೇಗೆ ಅನಿಸುತ್ತೆ ಅಂತ ಕಮೆಂಟ್ ಮಾಡಿ.